ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ನೋಡ್ಕೊಂಬನ್ನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಗುರುವಾರ, ರಾಘವೇಂದ್ರ ಸ್ವಾಮಿಯವರ ವ್ರತ. ನಮ್ಮ ಮನೇಲೂ ಕೂಡ ಪೂಜೆ ಎಲ್ಲ ಆಯಿತು. ಸೊ ಇವಾಗ ರಾಯರ ಮಠಕ್ಕೆ ಹೊರಟಿದ್ದೀನಿ. ಸೊ ಲೇಟ್ ಆಗುತ್ತೆ, ಪಟಪಟ ಅಂತ ರಾಯರ ಮಠಕ್ಕೆ ಹೋಗಿ ಬಂದು ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಸೊ ನೋಡಿ, ಹೂಗಳು ಎಷ್ಟೊಂದು ಬಿಟ್ಟಿತ್ತು ಇವತ್ತು ಅಂದರೆ, ಬಿ ಸ್ವಲ್ಪ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಹಾಗಾಗಿ ಈ ಸಫ್ರನ್ ಕಲರ್ ಇದೆ ನೋಡಿ, ಇದಂತೂ ಸಖತ್ ಹೂಗಳು ಬಿಡುತ್ತೆ ಇವತ್ತಂತೂ. ಬುಟ್ಟಿ ತುಂಬ ಹೂಗಳು ಮತ್ತು ಕಲರ್ ಕಲರ್ ಹೂಗಳು ತುಂಬ ಚೆನ್ನಾಗಿದೆ ಇವತ್ತು. ಇವತ್ತು ಗುರುವಾರ. ಸೊ ತುಳಸಿ ಪತ್ರೆ ಇನ್ನೂ ಕಟ್ ಮಾಡ್ಕೊಂಬಂದಿಲ್ಲ. ಸೊ ನೆನ್ನೆ ಮರೆತು ಬಿಟ್ಟೆ. ಸ್ವಲ್ಪ ತುಳಸಿ ದಳನ ಕಿತ್ಕೊಂಬಂದು ಹಾಗೆ ರಾಯರಿಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮೇ ಬಿ ಶುಕ್ರವಾರ ಕಟ್ ಮಾಡಿ ವಾರಕ್ಕೆ ಸ್ವಲ್ಪ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ಕೆಲಸ ಮುಗಿಸಿ ಸ್ನಾನ ಸ್ನಾನಕ್ಕೆ ಹೋಗಬೇಕು. ರಾಯರ ಪೂಜೆ ಇವತ್ತು.
ನೋಡಿ, ಕಿಚನೆಲ್ಲ ಕ್ಲೀನ್ ಆಯಿತು. ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿದೆ. ಸೊ ನೋಡಿ, ಇವತ್ತೊಂದು ಹೇರ್ ಪ್ಯಾಕ್, ಇನ್ನೊಂದು ಹೇರ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೂ ಕೂಡ ಆ್ಯಕ್ಚುಲಾಗಿ ಮೆಂತ್ಯನ ಯೂಸ್ ಮಾಡಿದ್ದೀನಿ. ತಿಂಡಿ ಏನು ತೊಗೊಂಡೆ ಅಂದರೆ ರಾಗಿ ಮಾಲ್ಟ್. ಸೊ ಇದು ಇದೊಂದು ಕ್ರೀಮ್ ಮಾಡಬೇಕು ಅಂತ ನೆನೆ ಇಟ್ಟಿದ್ದೀನಿ. ನೋಡೋಣ, ಟೈಮ್ ಆದರೆ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಮೆಂತೆ, ಒಂದೆಲಗ ಸೊಪ್ಪು, ಮತ್ತು ದಾಸವಾಳದ ಎಲೆ, ಮತ್ತು ಇದೇನು ಗೊತ್ತೇ, ಪೇರ್ಲೆ ಅಂದರೆ ಸೀಬೆ ಎಲೆಗಳು. ಇದು ಕೂಡ ನಮ್ಮ ಕೂದಲ ಆರೈಕೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಪೇರ್ಲೆ. ಸ್ವಲ್ಪ ಕರಿಬೇವು, ಸ್ವಲ್ಪ ಮೊಸರು. ಇದನ್ನು ಫೈನ್ ಪೇಸ್ಟ್ ಮಾಡಿಕೊಂಡು ಕೂದಲು ಬುಡಕ್ಕೆ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಳ್ಳೋದು.
ಮನೇಲೂ ಕೂಡ ರಾಯರ ಪೂಜೆ ಮಾಡಿ. ಸೊ ರಾಯರ ಮಠಕ್ಕೆ ಹೋಗಿ ಬರೋವರೆಗೂ ನಾನೇನು ಟಿಫನ್ ಏನೂ ತೊಗೊಳ್ಳೋದಿಲ್ಲ. ಸೊ ಮೊದಲಿಂದನೂ ಇದೇ ಅಭ್ಯಾಸ. ಸೊ ಎಷ್ಟೊತ್ತಾರು ಆಗಲಿ, ಹನ್ನೆರಡು ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ಅಲ್ಲಿಂದ ಬಂದ ನಂತರ ನಾನು ತಿಂಡಿ ತಿಂತೀನಿ. ಸೊ ಇವಾಗ ರಾಯರ ಮಠಕ್ಕೆ ಬಂದೆ. ಯಥಾ ಪ್ರಕಾರ ಪ್ರತಿ ವಾರನೂ ಕೂಡ ರಾಯರ ಮಠದಲ್ಲಿ ತುಂಬ ಜನ ಇರ್ತಾರೆ. ಇನ್ನು ಪ್ರಸಾದ ಕೂಡ ಇರುತ್ತೆ. ಸೊ ಮುಂಚೆ ಎಲ್ಲ ಸ್ವಲ್ಪ ಲೇಟಾಗಿ ಕೊಡ್ತಾಯಿದ್ರು ಪ್ರಸಾದ, ಇವಾಗೆಲ್ಲ ಬೇಗನೆ ಕೊಡ್ತಾರೆ. ಸೊ ನಾನು ಕೂಡ ಸ್ವಲ್ಪ ಪ್ರಸಾದ ತಗೊಂಡು ಬಂದೆ.
ಹಲೋ ಸ್ನೇಹಿತರೆ, ಸೊ ಬೆಳಗ್ಗೆಯಿಂದ ಬ್ಲಾಗ್ಸ್ಗಳನ್ನ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಒಂದೇ ಸಮ ಫ್ರೆಂಡ್ಸ್ಗಳ ಕಾಲು. ಇಲ್ಲ, ಮುಖ ತೊಳ್ಕೊಂಬೋಗು, ಮುಖ ತೊಳ್ಕೊಂಬೋಗು ಬಂದೆ. ಫ್ರೆಂಡ್ಸ್ಗಳ್ದು ಒಂದೇ ಸಮ ಕಾಲು, ಮಾತಾಡಿ ಮಾತಾಡಿ ಸಾಕಾಯಿತು. ಸೊ ಒಂದು ಈ ಒಂದು ಡ್ರೆಸ್ನ ತೋರಿಸ್ಬೇಕಿತ್ತು. ಸೊ ರೂಪಾ ಅಂತ ನಿಮಗೆ ಹೇಳ್ತಾನೆ ಇರ್ತೀನಿ ಹೆಗ್ಗೆರೆಯಿಂದ. ಸೊ ಈ ಸಲ ಒಂದು ಹೊಸ ಡಿಸೈನ್ನ ನನಗೆ ಒಂದು ಔಟ್ಫಿಟ್ನ ಮಾಡಿಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ತೋರಿಸ್ತೀನಿ. ಇದರಲ್ಲಿ ಒಂದೆರಡು ರೀಲ್ಸ್ಗಳು ರೀಲ್ಸ್ಗಳು ಕೂಡ ಅಪ್ಲೋಡ್ ಮಾಡಿದ್ದೀನಿ ಇವಾಗ. ಸೊ ಇನ್ಸ್ಟಾದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಸ್ಕರ್ಟು. ಮತ್ತು ನಾನೇ ಕ್ಲಾತ್ನ ಕೊಟ್ಟು ಈ ಥರ ವೆಲ್ವೆಟ್ ಬ್ಲೌಸಲ್ಲಿ ಈ ಥರ ಒಂದು ಸೊ ಥರ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಡೋಕ್ಕೆ ಹೇಳಿದ್ದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೋರಿಸ್ತೀನಿ ಕಂಪ್ಲೀಟಾಗಿ ಡ್ರೆಸ್ ಹೇಗಿದೆ ಏನು ಅಂತ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಬಟ್ ಇದು ಇದೆಲ್ಲ ಅವರೇ ವರ್ಕ್ ಮಾಡಿ ತಂದು ಕೊಟ್ಟಿದ್ದಂಥದ್ದು. ಸೊ ಗಣೇಶ ಹಬ್ಬಕ್ಕೆ ರೆಡಿ ಮಾಡಿಕೊಡಿ ಅಂತ ಕೊಟ್ಟಿದ್ದೆ. ಸ್ವಲ್ಪ ಲೇಟ್ ಆಯಿತು, ಅಂದರೆ ಸ್ವಲ್ಪ ಆಲ್ಟ್ರೇಷನ್ ಇತ್ತು, ಹಂಗಾಗಿ ವಾಪಸ್ ಕೊಟ್ಟಿದ್ದೆ. ಸೊ ಹೇಗೆ ಕಾಣಿಸ್ತಿದೆ ಡ್ರೆಸ್ಸು ಅಂತ ನೀವು ಕೂಡ ಕಮೆಂಟ್ ಮಾಡಿ. ಈ ಥರ ಏನಾದರೂ ಒಳ್ಳೊಳ್ಳೆ ಡಿಸೈನರು ಬ್ಲೌಸ್ಗಳು ಮತ್ತು ಈ ಥರ ಸ್ಕರ್ಟು, ಈ ಥರ ಒಳ್ಳೊಳ್ಳೆ ಪ್ಯಾಟ್ರನ್ನು ಡಿಸೈನರ್ ಡ್ರೆಸ್ಸಸ್ ಎಲ್ಲ ನೀವು ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ಖಂಡಿತ ಹೆಗ್ಗೆರೆನಲ್ಲಿರುವಂತಹ ರೂಪಾ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಹೇಳ್ತೀರಾ ಆ ರೀತಿಯೇ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಡ್ರೆಸ್ಸು ಅಂತ.
ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಎನ್ಕ್ವೈರಿ ಬಂತು ಈ ಡ್ರೆಸ್ ಬಗ್ಗೆ, ಯಾಕೆಂದರೆ ನಾನು ರೀಲ್ಸ್ನ ಅಪ್ಲೋಡ್ ಮಾಡಿದಾಗ. ಸೊ ಸುಮ್ ತುಂಬ ಜನ ಫ್ರೆಂಡ್ಸು ಕಾಲ್ ಮಾಡಿ ಖುಷಿಯಿಂದ ಕೇಳಿದ್ರು, ಡ್ರೆಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂತ. ಇನ್ನೊಂದಷ್ಟು ಜನ ಉರ್ಕೊಂತ <laughs> ಕಮೆಂಟ್ ಹಾಕಿದರು. ಏನೂ ಮಾಡೋಕ್ಕಾಗಲ್ಲ, ಆ ಥರದವ್ರು ಇದ್ದೇ ಇರ್ತಾರೆ. ನನ್ನ ಉದ್ದೇಶ ಏನು ಅಂದರೆ, ಈ ಥರ ಔಟ್ಫಿಟ್ಟು ನಾನು ಮಾಡಿಕೊಡ್ತೀನಿ ಮೇಡಮ್, ನೀವು ಹಾಕಿ ಒಂದು ನನಗೊಂದು ರಿವ್ಯೂನ ಕೊಡಿ ಅಂತ ಹೇಳಿದರು. ಸೊ ನನ್ನ ಉದ್ದೇಶ ಏನು ಅಂದರೆ, ನನ್ನ ಕಡೆಯಿಂದ ಆಕೆಗೆ ಒಂದೆರಡು ಏನು ಆರ್ಡರ್ಸ್ ಸಿಕ್ಕಿದ್ರೆ ನನಗೂ ಒಂದು ಒಂದಷ್ಟು ಖುಷಿ. ಹಾಗಾಗಿ ಸೊ ಒಂದು ಯಾವುದೋ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ ನನ್ನ ಕಡೆಯಿಂದ ಅಂತ ಒಂದು ಕಾರಣಕ್ಕೆ ಈ ಥರ ಎಲ್ಲ ಡಿಸೈನು ಪಾಪ ಅವ್ರು ಮಾಡಿಕೊಡ್ತಾರೆ.
ಟೈಮ್ ನಾಲ್ಕು ಗಂಟೆ ನೋಡಿದ್ರಲ್ವಾ ಡ್ರೆಸ್ ಹೇಗಿತ್ತು ಅಂತ.
ನಾನು ವೇರ್ ಮಾಡಿ ನಿಮ್ಗೆ ಯಾರಿಗಾದರೂ ಮಕ್ಕಳು.
ಸೊ ನೀವು ಏನಾದರೂ ಬೇಕಿದ್ದರೆ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಕ್ಲಾತೆಲ್ಲ ಇದು ನಾನೇ ತಂದು ಕೊಟ್ಟಿದ್ದಂಥದ್ದು. ಸೊ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲೋ ಒಂದು ಪ್ಯಾಟ್ರನ್ ನಾನು ಇದನ್ನು ನೋಡಿದ್ದೆ, ಹಾಗಾಗಿ ಇದೇ ರೀತಿಯಾಗಿ ಮಾಡಿಕೊಡಿ ಅಂತ ಹೇಳಿದ್ದೆ. ಸೊ ನನಗೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಕಂಫರ್ಟಬಲಾಗಿ ಚೆನ್ನಾಗಿದೆ. ಸೊ ಸ್ಕರ್ಟ್ ಅಂತೂ ಗೊತ್ತೇ ಇದೆ. ಸ್ಕರ್ಟ್ ಬಂದು ನಾನು ನಂದೊಂದು ಸ್ಯಾರಿ ಸ್ಯಾರಿ ಇತ್ತು ಮನೆಯಲ್ಲಿ, ಸೊ ಅದನ್ನೇ ಕೊಟ್ಟಿರೋಂಥದ್ದು. ನಾನೇನು ಹೊಸ ಸ್ಕರ್ಟ್ಗೆ ಅಂತ ಬಟ್ಟೆ ತಂದು ಕೊಟ್ಟಿಲ್ಲ. ಸೊ ಸ್ಯಾರಿ ಇತ್ತು, ಅದನ್ನು ಕೊಟ್ಟು ಈ ರೀತಿಯಾಗಿ ಸ್ಕರ್ಟ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ತುಂಬ ಬ್ಯೂಟಿಫುಲ್ಲಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಹೊಸ ಕ್ಲಾತ್ ಏನು ನಾನು ತಂದು ಕೊಟ್ಟಿಲ್ಲ, ಈ ಸ್ಯಾರಿ ಆಲ್ರೆಡಿ ನನ್ನ ಹತ್ರ ಇತ್ತು, ಹಾಗಾಗಿ ಇದೇ ಒಂದು ಸ್ಯಾರಿನ ಕೊಟ್ಟು ನಾನು ಪೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ ಇತ್ತು ಸ್ಯಾರಿ, ಗೋಲ್ಡ್ ಕಲರ್ ಗೋಲ್ಡ್ ಕಲರಲ್ಲಿ ಒಂದು ಸ್ಯಾರಿ ಇತ್ತು, ತುಂಬ ದಿನದಿಂದ ಹಾಗೆ ಇಟ್ಟಿದ್ದೆ. ಬಟ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಸ್ಕರ್ಟು ಕೂಡ. ಸೊ ಎಲ್ಲಾದರೂ ಪಾರ್ಟಿ ಫಂಕ್ಷನ್ ಈ ಥರಕ್ಕೆಲ್ಲ ಹಾಕೋಬೋದು. ಸೊ ತುಂಬ ಚೆನ್ನಾಗಿದೆ.
ಸೊ ನನಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಯಿತಾ ಇಷ್ಟ ಆಗಲಿಲ್ವಾ ಎಲ್ಲನೂ ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಸೊ ಬ್ಲಾಗ್ ಹೀಗೆ ಕಂಟಿನ್ಯೂ ಆಗುತ್ತೆ. ಈ ಡ್ರೆಸ್ನ ಚೇಂಜ್ ಮಾಡಿಕೊಂಡು ಸುಜಿತ್ಗೆ ಸ್ವಲ್ಪ ಊಟ ಮಾಡಿಸ್ಬೇಕು. ಇವಾಗ ಸುಜಿತ್ಗೆ ಅಂತ ಮನೆಯವರು ಹೋಗಿ ಪಿಜ್ಜಾ ತಂದು ಕೊಟ್ಟಿದ್ರು. ಸೊ ತಿಂತಾ ಇದ್ದೇನೆ. ಇತ್ತೀಚೆಗಂತೂ ಹೊರಗಂತೂ ಹೊರಗಡೆ ತಿಂಡಿ ಜಾಸ್ತಿನೇ ಆಗಿದೆ ನೋಡಿ, ಕೆಮ್ತಾ ಇರೋದು. ಸೊ ನಾಳೆಯಿಂದ ಏನು ತಂದು ಕೊಡಬೇಡಿ ಅಂತ ಹೇಳ್ಬೇಕು ನಮ್ಮ ಮನೆಯವ್ರಿಗೆ. ಸೊ ಇವಾಗ ಅನ್ನ ಸಾಂಬಾರು ಊಟ ಮಾಡಿಸ್ಬೇಕು, ತುಪ್ಪ ಅನ್ನ ಬಸಾರು ಮಾಡಿದ್ದೀನಿ ಸುಜಿತ್ಗೆ ಅಂತ ಊಟ ಮಾಡಿಸ್ಬೇಕು. ಸೊ ಊಟ ಮಾಡಿಸಿ ಸೊ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಟೈಮ್ ಇವಾಗ ಎಷ್ಟಾಗಿದೆ ಅಂದರೆ ಐದು ಗಂಟೆ ಆಗಿದೆ. ಸೊ ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ನಾ ವಾಟ್ಸಪ್ಪಲ್ಲಿ, ನನ್ನ ಫ್ರೆಂಡ್ಸ್ಗಳೆಲ್ಲ ಡ್ರೆಸ್ ಎಲ್ಲಿ ತೊಗೊಂಡ್ರಿ ಡ್ರೆಸ್ ಎಲ್ಲ ಎಲ್ಲಿ ತೊಗೊಂಡ್ರಿ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರ. ಅವ್ರಿಗೆಲ್ಲ ರಿಪ್ಲೈ ಹಾಕಿದ್ದೆ ಆಯಿತಾ. ಸೊ ನಿಮ್ಗೆ ಹೇಳಿದ್ದೀನಿ ನಾನು ಅದನ್ನು ಸ್ಟಿಚ್ ಮಾಡಿಸಿರೋ ಅಂಥ ಡ್ರೆಸ್. ಆ್ಯಕ್ಚುಲಿ ನನ್ನ ಹತ್ರ ಇದ್ದಂತಹ ಹಳೆ ಸ್ಯಾರಿನಲ್ಲಿ, ಹಳೇದಂದರೆ ಏನು ಒಟ್ಟು ಉಟ್ಟು ಅರ್ಧ ಆಗಿರಲಿಲ್ಲ. ಸೊ ನಿಮ್ಗೆ ಗೊತ್ತೇ ಇದೆ, ಬಹಳಷ್ಟು ಸ್ಯಾರಿಗಳನ್ನ ನಾನು ಇಟ್ಕೊಂಡಿದ್ದೀನಿ. ಒಂದು ಮೂರು ಸಲ ನಾಲ್ಕು ಸಲ ಉಟ್ಟು ಬೇಜಾರಾದಾಗ ಅದರಲ್ಲಿ ಗೌನು ಈ ಥರದ್ದೆಲ್ಲ ಸ್ಟಿಚ್ ಮಾಡಿಕೊಡೋಕ್ಕೆ ಅಂತಲೇ ನನಗೊಬ್ಬರು ಹೇಳಿದ್ನಲ್ಲ ರೂಪ ಸಿಕ್ಕಿದ್ದಾರೆ. ಸೊ ಹಾಗಾಗಿ ನನಗೆ ಯಾವ ರೀತಿ ಬೇಕೋ ಆ ರೀತಿಯಾದಂತಹ ಔಟ್ಫಿಟ್ನ ರೆಡಿ ಮಾಡಿಕೊಡ್ತಾರೆ. ಇನ್ನೂ ಒಂದಷ್ಟು ಸ್ಯಾರೀಸ್ ಇದೆ, ಸೊ ಕೊಡೋಣ ಅಂತ ಅಂದ್ಕೊಂಡೆ. ಯಾವುದು ಫಂಕ್ಷನ್ನು ಅಥವಾ ಬೇರೆ ಪ್ರೋಗ್ರಾಮ್ ಏನೂ ಇರಲಿಲ್ಲಲ್ಲ, ಹಾಗಾಗಿ ಸುಮ್ಮನಾದೆ. ಇನ್ನೊಂದೆರಡು ಡ್ರೆಸ್ಗಳಿದೆ ಕೊಡಬೇಕು. ರೂಪಾ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ ಸ್ಟಿಚಿಂಗಲ್ಲಿ. ಸೊ ಗುಬ್ಬಿಯಿಂದನೂ ಸುಮಾರಷ್ಟು ಜನ ಕಸ್ಟಮರ್ ಆಗಿದ್ದಾರೆ. ಸೊ ಸುಮಾರಷ್ಟು ಜನ ಡ್ರೆಸ್ಗಳು ಕೊಡ್ತಾ ಇದ್ದಾರೆ ಸ್ಟಿಚಿಂಗಿಗೆ. ಸೊ ನಿಮಗೂ ಏನಾದರೂ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು, ನಿಮಗೂ ಏನಾದರೂ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದರೆ ಅವ್ರ ನಂಬರ್ನ ಶೇರ್ ಮಾಡಿರ್ತೀನಿ, ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ಬೇಕಿದ್ದರೆ ನೀವು ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ ನಿಮ್ಗೆ ಯಾವ ಪ್ಯಾಟ್ರನ್ ಬೇಕೋ ಆ ಥರ ಸ್ಟಿಚ್ ಮಾಡಿಸ್ಕೋಬೋದು. ಸೊ ನನಗಂತೂ ಒಳ್ಳೆ ಡಿಸೈನರ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ಸೊ ಬ್ಲೌಸೆಲ್ಲ ನಿಮಗೆ ಗೊತ್ತೇ ಇದೆ, ಆರ್ ವಿ ಅವ್ರ ಹತ್ರ ಕೊಡ್ತೀನಿ. ಇನ್ನು ಈ ಥರ ಡಿಸೈನರೆಲ್ಲ ಡ್ರೆಸ್ಗಳು ಬೇಕು ಅಂದರೆ ರೂಪ ಅವ್ರ ಹತ್ರ ಕೊಡ್ತೀನಿ. ಮತ್ತು ಈ ಕುಚ್ಚು ಕಟ್ಟೋಕ್ಕೆಲ್ಲ ಇವ್ರಿಗೇನೆ ಕೊಟ್ಬಿಡ್ತೀನಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸುಜಿತ್ತು ಗಟ್ಟಿಲೆ ಉಟ್ಕೋದ, ಮನೆಯವರು ಕೆಲಸ ಮಾಡ್ಕೊ ಸುಜಿತ್ನ ತಿರ್ಗಾಡ್ಸ್ಕೊಂಬರ್ತೀನಿ ಅಂತ ಕರ್ಕೊಂಡೋದ್ರು. ಇನ್ನು ಏನು ಅಂತಂದರೆ I think ಇಪ್ಪತ್ತ್ಮೂರನೇ ತಾರೀಕು ಹಬ್ಬ ನಮ್ಮ ಮನೇಲಿ, ಅತ್ತೆದು ಕಳಶ ಪೂಜೆ. ಸೊ ಈ ಸಲ ಹೊಸ ಮನೇಲಿ ಮಾಡೋಣ ಬಿಲ್ಡಿಂಗ್ ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಎಲ್ಲ ಅರೇಂಜ್ಮೆಂಟ್ ಮಾಡಿ. ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸನೂ ಇದೆ. ಅಂದರೆ ಶ್ರಾವಣ ಮಾಸಕ್ಕೆಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಹಂಗಾಗಿ ತುಂಬ ಏನಿಲ್ಲ. ಆದರೂ ಒಂದು ಸಲ ಜಾತ್ರೆ ಮೇಯ್ನಾಗಿ ಜಾತ್ರೆ ಕೂಡ ಇದೆ, ಆರತಿ ಎಲ್ಲ ಮಾಡಬೇಕು, ನೆಂಟರೆಲ್ಲ ಬರ್ತಾರೆ. ಹಾಗಾಗಿ ಸ್ವಲ್ಪ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಿಟಕಿಗಳೆಲ್ಲ ಕ್ಲೀನ್ ಮಾಡ್ಕೊತೀನಿ ಅಷ್ಟೇ, ಇನ್ನೇನು ಹೆವಿಯಾದಂಥ ಏನು ಕೆಲಸಗಳಿಲ್ಲ. ಹೋಗಿ ಬಂದು ಪ್ರಸಾದ ಕೊಟ್ಟಿದ್ದರು ರಾಯರ ಮಠದಲ್ಲಿ. ಅನ್ನ ಸಾಂಬಾರು, ಅನ್ನ ಮಜ್ಜಿಗೆ ಮತ್ತು ಜೊತೆಗೆ ಪೊಂಗಲು. ಏನು ಚೆನ್ನಾಗಿತ್ತು ಅಂತೀರಾ ಸ್ನೇಹಿತರೆ ಆ ರಾಯರ ಪ್ರಸಾದ. ನಿಜವಾಗ್ಲೂ ಹೇಳಬೇಕು ಅಂದರೆ ನೀವು ಏನೇ ಎಕ್ಸ್ಟ್ರಾ ಹಾಕಿ ಏನೇನೋ ಕೇರ್ ತಗೊಂಡು ಏನೇ ಮಾಡಿದ್ರು ಕೂಡ ದೇವಸ್ಥಾನದಲ್ಲಿ ಸಿಗುವಂಥ ಪ್ರಸಾದದ ಒಂದು ರುಚಿ ಏನಿದೆ ಅದು ಮನೇಲಿ ಬರಲ್ಲ. ಸೊ ಯಾಕೆ ಅಂತ ನನಗೂ ಗೊತ್ತಿಲ್ಲ. ಸೊ ನೀವು ಇವಾಗ ಕಸ ಗುಡಿಸಿ ರಾಯರಿಗೆ ಇನ್ನೊಂದು ದೀಪ ಹಚ್ಚಬೇಕು ಸಂಜೆ. ಇನ್ನೇನಿಲ್ಲ, ಡೈಲಿ ಬ್ಲಾಗ್ಗಳೇ. ಸೊ ನೆನ್ನೆ ಎಲ್ಲ ಮಾಲ್ಟ್ ಪೌಡ್ರದ್ದು ನಾನು ನಿಮಗೆ ಶೇರ್ ಮಾಡಿದ್ದೆ ಮೊನ್ನೆ. ಸೊ ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಸೊ ಒಂದಷ್ಟು ಮೀಶೋಯಿಂದ ಬ್ಲೌಸಸ್ನ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಬಂದಿಲ್ಲ ಸ್ನೇಹಿತರೆ ಇನ್ನೂ. ಒಂದೆರಡು ಬಂದಿದೆ. ಸೊ ಬ್ಲೌಸ್ದೇ ಒಂದು ಹಾಲ್ ಮಾಡೋಣ ಬ್ಲೌಸ್ದು ಅಂತ ಅಂದ್ಕೊಂಡೆ. ಸೊ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಐಟಮ್ಸ್ನ ತರಿಸಿದ್ದೀನಿ ಮೀಶೋಯಿಂದ. ಒಂದೊಂದೇ ಒಂದೊಂದೇ ಇನ್ನೂ ಒಂದು ಫೈವ್ ಫೋರ್ ಥಿಂಗ್ಸ್ ಬರಬೇಕು. ಸೊ ಅದೆಲ್ಲ ಬಂದಮೇಲೆ ಒಟ್ಟಿಗೆ ನಾನು ನಿಮ್ಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ
ಸೊ ಆಯಿತು, ಇವಾಗ ಸಂಜೆ ಕಸ ಗುಡಿಸ್ಕೊತಾ ಇದ್ದೆ. ಇನ್ನು ಫೋನು ಎಷ್ಟು ಬರ್ತಿರ್ತವೆ ಅಂದರೆ ಬೆಳಗಿನ ಸಂಜೆವರೆಗೂ ನಮ್ಮ ಅಪ್ಪನವೇ ಒಂದು ಮೂರು ಫೋನ್ ಇರ್ತವೆ. ಯಾಕೆ ಅಂದರೆ ಫೋನ್ ಮಾಡ್ತಾನೇ ಇರ್ತಾರೆ ಮೊಮ್ಮಗನ ಮಾತಾಡ್ಸೋಕ್ಕೆ ಬೆಳಗಿನ ಸಂಜೆವರೆಗೂ. ಅಮ್ಮ ಒಂದು ಸಲ ಮಾಡಿದ್ರೆ ಅಪ್ಪ ಒಂದು ಸಲ ಮಾಡ್ತಾರೆ, ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ. ನೋಡಿ ಇವಾಗ ಯಾರು ಫೋನು ಅಂತ ನೋಡ್ತಾ ಇದ್ದೀನಿ, ವೀಡಿಯೋ ರೆಕಾರ್ಡ್ಗೆ ಇಟ್ಟಿದ್ದೀನಿ. ಹಾಂ, ಕಟ್ಟಾಗಲಿ ಅಂತ ಹೇಳ್ಬಿಟ್ಟು ಹಂಗೇನೆ ಕಾಲ್ ಕಟ್ಟಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ರೆಕಾರ್ಡ್ಗೆ ಇಟ್ಟಿದ್ದೆ. ಬೆಳಗಿಂದ ಸಂಜೆವರೆಗೂ ಬರೀ ಫ್ರೆಂಡ್ಸ್ಗಳದ್ದೇ ಫೋನ್ಗಳಾಗಿರುತ್ತೆ. ಸೊ ಒಬ್ಬೊಬ್ಬರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಂದರೆ ಅಲ್ಲಿ ನನಗೆ ಬ್ಲಾಗ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಕೆಲವೊಂದು ಸಲ ಏನು ಮಾಡ್ತೀನಿ ಅಂದರೆ ಒಂದಷ್ಟನ್ನು ನಾನು ರಿಸೀವ್ ಮಾಡೋಕ್ಕಾಗಲ್ಲ ಫೋನ್ಗಳನ್ನ. ಯಾಕೆಂದರೆ ಇಂಪಾರ್ಟೆಂಟ್ ಏನಾದರೂ ಹೇಳ್ತಾ ಇರ್ತೀನಿ, ಆ ಟೈಮಲ್ಲಿ ಫೋನ್ ಬಂದಾಗ ಆಗೋದೇ ಇಲ್ಲ, ತುಂಬಾ ಕಷ್ಟ ಆಗುತ್ತೆ. ಸೊ ಒನ್ ಡೇ ಫ್ರೀ ಮಾಡ್ಕೊಂಡು ಎಲ್ರಿಗೂ ಒಂದು ಸಲ ಕಾಲ್ ಮಾಡಿಬಿಡ್ತೀನಿ. ಇವತ್ತು ಶುಕ್ರವಾರ ನೋಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಶುಕ್ರವಾರ ರೊಟ್ಟಿ ಚಪಾತಿ ಇವೆಲ್ಲ ಇಟ್ಕೊಂಡ್ಬಿಟ್ರಂತೂ ಸಿಕ್ಕಾಪಟ್ಟೆ ರೇಜ್ಗೆ ಅನಿಸ್ಬಿಡುತ್ತೆ. ನಾನು ಸಾಮಾನ್ಯವಾಗಿ ಶುಕ್ರವಾರ ರೈಸ್ ಐಟಮೇ ಮಾಡೋದು. ಆದರೆ ಸುಜಿತ್ ಸ್ಕೂಲಲ್ಲಿ ಒಂದು ರೂಲ್ಸು, ರಾಗಿ ರೊಟ್ಟಿ ತರಬೇಕು ಅಂತ. ಸೊ ಅವ್ರಿಗೊಂಥರ ಇವ್ರಿಗೊಂಥರ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನಮಗಂತೂ ನಿಜವಾಗ್ಲೂ ಹೇಳೋಕ್ಕಾಗಲ್ಲ ಅಷ್ಟು ಕೆಲಸಗಳು ನನಗೆ. ಅದರಲ್ಲೂ ಈ ಶುಕ್ರವಾರ ರೊಟ್ಟಿ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಇವತ್ತಂತೂ ಎಷ್ಟು ಕೆಲಸ ಅಂದರೆ ಒಂದು ಸೆಕೆಂಡ್ ಕೂರೋಕ್ಕೆ ಟೈಮ್ ಇಲ್ಲ. ಸೊ ಆಗಲಿ ಅಂತ ಹೇಳ್ಬಿಟ್ಟು ಸುಜಿತ್ಗೆ ರಾಗಿ ರೊಟ್ಟಿ ಮಾಡಿ ನಮಗೆಲ್ಲ ಅಕ್ಕಿ ರೊಟ್ಟಿ ಮಾಡಿದ್ದೀನಿ.
ಹಲೋ ಸ್ನೇಹಿತರೆ, ನಮಸ್ತೆ, welcome back to my channel. So ಇವತ್ತು ಶುಕ್ರವಾರ ಈವ್ನಿಂಗಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈವ್ನಿಂಗ್ ಅಂದರೆ ಗೊತ್ತೇ ಇರುತ್ತೆ, ಇನ್ನೇನು ಮಾಮೂಲಿ ಕೆಲಸಗಳು ನಂದು. ಸೊ ಒಂದಷ್ಟು ಮೀಶೋಯಿಂದ ಒಂದಷ್ಟು ಐಟಮ್ಸ್ ಬಂದಿತ್ತು, ಎಲ್ಲ ಚೆಕ್ ಮಾಡ್ಕೋತಾ ಇದೆ ಏನೇನು ಬಂದಿದೆ ಅಂತ. ಇನ್ನು ಒಂದೇ ಒಂದು ಐಟಮ್ ಬರಬೇಕಾಗಿತ್ತು. ಸೊ ಪರವಾಗಿಲ್ಲ, ನಾಳೆ ಮೀಶೋದೊಂದು ಹಾಲ್ ಮಾಡೋಣ, ಏನೇನು ಪ್ರಾಡಕ್ಟ್ ತರಿಸಿದ್ದೀನಿ ತೋರಿಸೋಣ ಅಂತ ಅಂದ್ಕೊಂಡಿನಿ. ಸೊ ಸುಮಾರಷ್ಟು ಬ್ಲೌಸ್ ಪೀಸ್ಗಳು, ಸುಮಾರಷ್ಟು ಬ್ಯಾಗು ಇದನ್ನೆಲ್ಲ ಬುಕ್ ಮಾಡಿದ್ದೆ, ಎಲ್ಲವೂ ತುಂಬ ಚೆನ್ನಾಗಿದೆ. ಸೊ ವೆಯ್ಟ್ ಮಾಡ್ತಾಯಿರಿ, ನಾಳೆ ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಸುಜಿತ್ ಮಲಗಿದ್ದಾನೆ, ಸೊ ಹಾಗಾಗಿ ನಿಧಾನ. ಸೊ ನೋಡಿ, ಬೆಳಗ್ಗೆ ಶುಕ್ರವಾರಕ್ಕೆ ಈ ರಂಗೋಲಿ ಹಾಕಿದ್ದೆ.
ಇವಾಗ ಕಸ ಗುಡಿಸೋಣ ಅಂತ. ಸಂಜೆ ಮೇಲೆ ಬ್ಲಾಗ್ನ ಶುರು ಮಾಡಿದ್ರೆ ಇದೇ ಕತೆ, ಗುಡಿಸೋದು ಇದೆ, ಎಲ್ಲರ ಮನೇಲೂ ಇದೇ ಇರುತ್ತೆ. ಯಾಕೆಂದರೆ ಸಂಜೆ ಕಸ ಗುಡಿಸಿ ದೇವ್ರ ದೀಪ ಹಚ್ಚುವಂಥದ್ದೇ ಇರುತ್ತೆ. ಸೊ ಬೆಳಗ್ಗೆಯಿಂದ ನನಗೆ ಕೆಲಸಗಳು ಹೆವಿ ಆಗಿಬಿಡ್ತು. ಎಲ್ಲೋ ವೀಡಿಯೋ ರೆಕಾರ್ಡ್ಗೂ ಇಡೋಕ್ಕಾಗಲ್ಲ, ಫೋನ್ಗಳು ಬರ್ತಾ ಇರುತ್ತೆ. ಸೊ ಅದೇ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ, ಇನ್ನೊಂದು ಫೋನ್ ಆದರೂ ತೆಕ್ಕೊಟ್ಬಿಡಿ ಸುಮ್ಮನೆ, ಅದ್ಲಾಗೆ ಈ ಮಾತಾಡೋಕ್ಕೊಂದು ರೆಕಾರ್ಡ್ ಮಾಡೋಕ್ಕೊಂದು ಇಟ್ಕೊಬಿಡ್ತೀನಿ ಅಂತ ಅದೇ ಹೇಳ್ತಾ ಇದ್ದೆ ಮನೆಯವ್ರಿಗೆ. ಇಲ್ಲಾಂದರೆ ನಮ್ಮ ಮನೆಯವ್ರು ಸುಮ್ಮನೆ ಕ್ಯಾಮ್ರಾ ತೊಗೊಬಿಡು ಸುಮ್ಮನೆ, ಅದು ಅಷ್ಟು ಅದೇ ರೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಕ್ಯಾಮ್ರಾ ಎಲ್ಲ ತೊಗೊಂಡು ಅಷ್ಟೊಂದೆಲ್ಲ ಏನು ಇದಿಲ್ಲ, ಅಂದರೆ ಕ್ಯಾಮ್ರದಲ್ಲೇ ವೀಡಿಯೋ ಮಾಡಬೇಕು ಅಂತ ಏನಿಲ್ಲ, ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೋಗೋಣ. ಸೊ ಅದಕ್ಕೆಲ್ಲ ಹೆಚ್ಚು ಬಂಡವಾಳ ಹಾಕಿ ಎಲ್ಲ ಮಾಡೋ ಅಂಥ ಇದು ಏನು ಬೇಡ, ನಾನು ಇದರಲ್ಲೇ ಮಾಡ್ಕೋತೀನಿ ಅಂತ ಅಂದೆ. ಸೊ ಇನ್ನು ನೋಡ್ತಾ ಇರ್ತೀರ ಇಲ್ಲಿ ನಮ್ಮ ಮನೆ ಹತ್ರ ಹೇಗೆ ಅಂದರೆ ಮುನ್ಸಿಪಲ್ ನೀರು ಎರಡು ದಿವ್ಸಕ್ಕೊಂದ್ಸಲ ಅಥವಾ ಡೇ ಬೈ ಡೇ ನೀರು ಬಿಡ್ತಾರೆ. ಸೊ ನೆನ್ನೆ ಎಲ್ಲ ಕಾರ್ ತೊಳೆದು ಧೂಳೆಲ್ಲ ಹಾಗೆ ಕುಂತಿತ್ತು ನೋಡಿ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಈ ಕೆಲಸಗಳೆಲ್ಲ ಆಗಬೇಕು ಅಂದರೆ ಸುಜಿತ್ನ ಮಲಗಿಸಿರ್ಬೇಕು, ಇಲ್ಲ ಅಂದರೆ ಸುಮ್ಮನಿರಲ್ಲ. ಸೊ ಎಲ್ಲ ಆ ಕಡೆ ಎಲ್ಲ ಒಂದು ಕಡೆಯಿಂದ ಎಲ್ಲ ಗುಡಿಸಿದ್ದಾಯಿತು, ಮತ್ತು ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇನ್ನೇನು ಹಬ್ಬದ ಕೆಲಸನೂ ಶುರು ಮಾಡಬೇಕು. ಯಾವ ಹಬ್ಬ ಅಂತಂದರೆ ಹೇಳಿದ್ನಲ್ಲ, ಜಾತ್ರೆ ಬರುತ್ತೆ. ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಯಾವಾಗ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಡೈಲಿ ಕ್ಲೀನಾಗೇ ಇರುತ್ತೆ. ಸೊ ಏನು ಅಂದರೆ ಹಬ್ಬ ಅಂತ ಒಂದು ಸ್ವಲ್ಪ ಸ್ಪೆಷಲ್ ಕೇರ್ ತೊಗೊಂಡು ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡ್ಕೊಬೇಕು ಅಷ್ಟೇನೆ. ಸೊ ನೋಡಿ ಇವಾಗ ಅಲ್ಲಿ ನೀರು ಬಿಟ್ಟಿದ್ರು. ಇವತ್ತು ಕೂಡ ನಾನು ಗಿಡಗಳಿಗೆ ನೀರೆಲ್ಲ ಹಾಕಿ ಅದೆಲ್ಲ ಏನು ನಾನು ತಿಮ್ ನಿಮಗೆ ತೋರಿಸ್ಲಿಲ್ಲ, ಇದೇನಪ್ಪ ಶ್ವೇತಾ ಡೈಲಿ ಇದೇ ಕೆಲಸ ಮಾಡ್ತಾ ಇರ್ತಾರೆ ಅಂತ ಅನ್ನಿಸ್ತಿರುತ್ತೆ. ಇನ್ನು ಸುಜಿತ್ತು ಎಲ್ಲಾದರೂ ಯಾರ ಮನೆಗಾರು ಊಟಕ್ಕೆ ಕರ್ಕೊಂಡೋದ್ರೆ ಗೊತ್ತಿಲ್ಲ ಅವನಿಗೆ ಏನು ದೃಷ್ಟಿ ಆಗ್ಬಿಡುತ್ತೆ, ಸಿಕ್ಕಾಬಟ್ಟೆ ದೃಷ್ಟಿ ಆಗ್ಬಿಡುತ್ತೆ. ಯಾಕೆಂದರೆ ಅವನು ಸಿಕ್ಕಾಬಟ್ಟೆ ಮಾತಾಡ್ತಾನೆ, ಎಲ್ರಿಗೂ ಅಷ್ಟು ಚೆನ್ನಾಗಿ ಮಾತಾಡಿಸ್ತಿರ್ತಾನೆ, ಎಲ್ಲರ ಮುಂದೆನೂ ಊಟ ಮಾಡ್ತಿರ್ತಾನೆ ನೋಡಿ. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಅವನಿಗೆ ದೃಷ್ಟಿ ಆಗುತ್ತೆ ಜಾಸ್ತಿ. ನೋಡಿ ಇವಾಗ ಯಾಕೋ ಎದ್ದಿದ ತಕ್ಷಣ ಕುಯ್ಯ ಕುಯ್ಯ ಅಂತ ಅಳೋದು, ಊಟ ತಿನ್ನಲ್ಲ, ಹಿಂಗೆಲ್ಲ ಮಾಡ್ತಾನೆ. ಸೊ ನಂಗೆ ದೃಷ್ಟಿ ತೆಗೆದ್ರೇ ಅವನಿಗೆ, ಇಲ್ಲ ತೆಗೆದ್ರೆ ಸರಿ ಹೋಗ್ತಾನೆ ಅವನು. ಸೊ ಹಂಗಾಗಿ ಇವತ್ತು ಮನೆಯವ್ರು ಹೇಳ್ತಾಯಿದ್ರು, ಫಸ್ಟು ದೃಷ್ಟಿ ತೆಗೆದ್ಬಿಡು, ನಾನೊಂದು ಯಂತ್ರ ಹಾಕ್ಸ್ಕೊಂಬರ್ತೀನಿ ಅವನಿಗೆ ಅಂತ ಅಂತ ಹೇಳ್ತಿದ್ರು. ಸೊ ನೆನ್ನೆನೇ ಹಾಕ್ಸ್ಕೊಂಬಂದವ್ರೆ, ಇವಾಗ ಮಲಗಿದ್ದವನು ಎದ್ದಿದ್ದಾನೆ. ಸೊ ಅವ್ನಿಗೊಂಚೂರು ಕಣ್ಣು ದೃಷ್ಟಿ ತೆಗ್ದು ಹಾಕ್ಬಿಡೋಣ ಅಂತ ಒಂದೇ ಒಂದು ಮೂರು ಕಣ್ಣಿನ ಚಿಪ್ಪನ್ನು ನೀವುಳಿಸಿ ಹಾಕಿದ್ದೀನಿ, ಕರ್ಪೂರ ಹಾಕಿ ಸುಟ್ಟಿದ್ದೀನಿ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಹಳ್ಳಿ ಕಡೆ ಎಲ್ಲ ಇದನ್ನು ಮಾಡ್ತಾರೆ. ಬಟ್ ಅಲ್ಲೇನು ಅಂದರೆ ಒಲೆ ಇರುತ್ತೆ, ಇಲ್ಲಿ ಒಲೆಗಳಿರಲ್ಲ. ಸೊ ನಾನೊಂದು ಹಳೆ ಹೆಂಚನ್ನ ಇಟ್ಕೊಂಡಿದ್ದೀನಿ. ಅಂದರೆ ಈ ಹೆಂಚು ಅಮ್ಮ ಬಾಣಂತನದಲ್ಲಿ ತಂದಿಟ್ಟಿದ್ರು, ಅದೇ ಈ ಥರ ಚುಪ್ಪನ ಸುಟ್ಟು ತಲೆ ಹಾರಿಸೋದಕ್ಕೆ, ಸಾಂಬ್ರಾಣಿ ಇದೆಲ್ಲ ಹಾಕೋದಕ್ಕೆ ಅಂತ. ಸೊ ಅದನ್ನು ಹಂಗೆ ಮಡ್ಕೊಂಡಿದ್ದೀನಿ, ಎಸ್ತಿಲ್ಲ, ಸುಜಿತ್ ದೊಡ್ಡವನಾಗೋವರೆಗೂ ಇರಲಿ ಅಂತ. ಈಗ ಸುಜಿತ್ಗೆ ದೃಷ್ಟಿ ತೆಗೆದು ಆದಮೇಲೆ ಅವನು ಸುಮ್ಮನಾದ. ಸೊ ಇವತ್ತಿನ ಒಂದು ಬ್ಲಾಗ್ ಹೀಗೇನೆ ಹೋಯ್ತು ಮಾಡ್ಕೊಳಕ್ಕಾಗಿದ್ದು.
ಸೊ ಇಷ್ಟೇ ಇವತ್ತು ವಿಡಿಯೋ.
ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. ವಿಡಿಯೋಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. Thank you.